ಅಲ್ಲಕಲ್ಲ ಮಗ, ನೋಡ್ದ? ಆ ಅಯ್ಯೋ ಶಿವನೇ ಕಂತ ಹೋಗು. ಇನ್ನು ಹೊಸಿ ಮೆರೆದಾಡಲ್ಲ ನಿಮ್ಮ ಚಿಕ್ಕವ್ವ. ಅಲ್ಲ ಮುಂಡೆವು ಎಲ್ಲೆಲ್ಲಿದ್ದವು ಮುಂಡೆವು? ಆ ತಿಂಗ್ಳದ್ದು ಒಂದು ಮಗ ಉಳ್ಕೊಂಡದಲ್ಲ, ಒಂದು ತಿಂಗಳು ಮಗ ನೋಡು. ಅದಕ್ಕೆ ಕಾಯ್ತಾ ಕುಂತಿದ್ಲು. ಹೆಂಗೋ ನೆಗದು ಬಿದ್ದೋಗಿರ್ತದೆ ಒಂದು ತಿಂಗಳು ಮಗ, ಅವನು ಉಳ್ಸ್ಕೊಳಕ್ಕಾದದ? ಅದು ಉಳ್ಕೊಂಡದ ಮಗ. ಹೆಂಗೋ ನೆಗದು ಬಿದ್ದೋಗಿರ್ತದೆ. ಆಸ್ತಿ ಪಾಸ್ತಿ ಬದುಕು ಬಾಳೆಲ್ಲ ನಿನಗೆ ಆಯ್ತದೆ ಅಂತ ನಾನು ಅನ್ಕಂದ್ರೆ ನೋಡ್ದ.
ದೇವ್ರು ನನಗೂ ನಾನಂತೂ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಕಣವ ಬರ್ತಾನೆ ಅಂದ್ಬಿಟ್ಟು. ನೋಡವ ದರ್ದ್ರ ಬಡ್ಡೆ ಹೆಂಗೆ ಬಂದ್ಬಿಟ್ಟಿದ್ದಾನು. ಬಂದ್ರು ಬರಲಿ, ಅವನೇ ಹೆಂಗೆ ಮುಗಿಸ್ಬೇಕು ಅಂತ ನಂಗೆ ಗೊತ್ತು, ಸುಮ್ಮನಿರವ.
ಅಯ್ಯಯ್ಯ ಮುಗಿಸ್ತೀಯ ನೀನು ಮುಂಡೆ ಮಗನೇ? ನಾನು ಆಗ್ಲಿಂದನೂ ಪಡ್ಕೊಂಡೆ, ಹಂಗೆ ಹೆಂಗಾರು ಮಾಡಿ ಅವಳನ್ನ ಪೂಜೆ ಮಾಡ್ಬಿಟ್ಟು ಆಸ್ತಿ ಬರ್ಸ್ಕೊಬಿಡು ಅಂತ. ನನ್ನ ಮಾತ ಕೇಳಿಲ್ಲ ನೀನು. ಮಾತ ಕೇಳಿದ್ರೆ ಇವತ್ತು ನೆಮ್ಮದಿಯಾಗಿರ್ಬೋದಾಗಿತ್ತು. ಹೂವು ಗಿವ್ವ ಅನ್ಕೊಂಡು ಪೂಜೆ ಮಾಡ್ಕೊಂಡು ಬರ್ಸ್ಕೊಂಡ್ರೆ ನೀನು ನಿನ್ಗೆ ಆಯ್ತಿತ್ತಿಲ್ಲ. ನಿನಗೆ ಯಾರು ಬಂದರು ಯಾರು ಬಂದರು ನನಗೆ ಯಾವಾಗಿದ್ರು ಅಂತಿದೆ, ಈಗ ಗೊತ್ತಾಯ್ತಾ?
ನನಗೆ ಅಂತ ಗೊತ್ತು, ಎಷ್ಟೇ ಎಷ್ಟೇ ಹಿತವಾಗಿದ್ರು ನಾನು ನಂಬ್ತೇನೆ ಐತಿಲ್ವಲ್ಲ. ಅವ ಅಮ್ಮನಿಗೆ ಏನು ಒಸಿ ಮಾಡಿದ ಒಸಿ ತಿನ್ಸಿದ ಬಾಕು ಬಾಡ್ನೆಸ್ರು ಅದು ಇದು ಅಂತ ಮಾಡ್ಕೊಂಡು ಮಾಡ್ಕೊಂಡು ತಿನ್ಸಿದ್ದೆ ಮಾಪಿ, ತಿಂದಿದ್ದೆ ಮಾಪಿ, ತಿಂದ್ಬಿಟ್ಟು ಮೈ ಬೆಳೆಸ್ಕೊಂಡು ಅಷ್ಟೇ. ಥೂ, ಈ ಥರ ಕನ್ಸು ಮನ್ಸಲ್ಲೂ ಬರ್ತಾನೆ ಅಂತ ಅನ್ಕೊಂಡಿದ್ದೆ ನಾನು. ಅದು ಹೆಂಗಾರೆ ಅಲ್ಲಿ ಇದೇ ಊರಿಗೆ ಬಂದು ಬಾಡ್ಗೆಗಿರ್ಬೇಕಾಗಿತ್ತ ನೋಡಿ. ನಮ್ಮ ದುರದೃಷ್ಟವೇ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಆಯ್ತು, ಅದೇನೋ ನಮ್ಮ ಅದೃಷ್ಟ ಸರಿ ಇಲ್ಲ ಬಿಡು. ಏನೋ ಅದೃಷ್ಟ ಬೇಕಾದ್ರಲ್ಲ ಹಣೆ ಬರ್ಸ್ಕೊಬರ್ಬೇಡ್ದ. ಹೆಂಗೋ 5 ಎಕರೆ ಜಮೀನು, ಮನೆ, ತಾರಸಿ ಮನೆ ಎಲ್ಲ ನಂದು ಆಯ್ತದೆ ಅಂತ ಕನ್ಸ್ಕೊಂಡಿದ್ದೆ ನಾನು. ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಊಟಕ್ಕೆ ಕರೆಯಕ್ಕೆ ಬಂದಿದ್ದಲ್ಲ, ಹೋಗಿ ಹೋವ.
ಉಕ್ಕಲ್ಲ ಹೋಗ್ಬೇಡ್ದ ಊಟಕ್ಕೆ ಹೋಗ್ಬೇಕು. ಎಲ್ಲಾರು ಉಂಡಿದಾನ ಅಂತೆ ಊಟವ. ಹೊಟ್ಟೆ ಒಳಗೆ ಬೆಂಕಿ ಕೊತ್ತ ಕೊತ್ತ ಕೊತ್ತನೆ ಕುದ್ದಂಗೆ ಆಯ್ತಾ ಕುಂತದೆ ಗೊತ್ತಾ ನನಗೆ? ಬೆಂಕಿ ಕತ್ಕೊಂಡಂಗೆ ಆಯ್ತಾ ಕುಂತದೆ. ಅಲ್ಲ ಕಲ ಮಗ, ಅವಳು ಎಷ್ಟು ನಂಬಿಕೆಯಿಂದ ಅಷ್ಟು ಸಂಪಾದನೆ ಮಾಡಿದ್ಲಲ್ಲ. ಬಂದೇ ಬರ್ತಾನೆ ಬಂದೇ ಬರ್ತಾನೆ ಅನ್ಕೊಂಡೆ ಬಂದ್ಲಲ್ಲ, ಕೊನಗೆ ಬಂದೇ ಬಿಟ್ನಲ್ಲ. ಆ ಎಂಥವಳು ಇರ್ಬೇಕು ಇವಳು. ಅವ್ವ ಅವ್ವ ಅವ್ವ, ಮಾಟಗಾತಿ ಕಣಾಕು, ಮಾಟ ಮಾಡಿ ಜಾಟ ಮಾಡಿ ಬರಕ್ಕೆ ಹೇಳೋಳೆ ಹೊರಂಗೆ ಮಾಡೋಳೆ. ನಾನೇನು ಕಾರಣ ವಾರ ವಾರಕ್ಕೂ ವಾರ ವಾರಕ್ಕೂ ದೇವಸ್ಥಾನ ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಸುತ್ತುತ್ತಿದ್ಲು ನೋಡ್ಕೊ. ಹಂಗೆ ಯಾವ ಕೆಲಸ ಮಾಡೇ ಬಿಟ್ಲು. ಹೇಳಿ ಸಾಧಿಸಿ ತೋರ್ಸೇ ಬಿಟ್ಲಲ್ಲಪ್ಪ.
ಓ ಬಿಡು, ನಮ್ಮ ಅದೃಷ್ಟ ಸರಿ ಇಲ್ಲ ಕತೆ. ನಾನು ಹೆಂಗೋ ಸರಿ ಆಯ್ತದೆ ಅಂತ ನಾನು ಎಷ್ಟು ಆಸೆಗಿದೆ ಗೊತ್ತವ, ಆಸ್ತಿ ಬತ್ತು ಸಿಗ್ತದೆ ಅಂದ್ಬಿಟ್ಟು. ಸಿಕ್ಕಿದ್ರೆ ಹೋಗ್ಬೇಕಾಗಿತ್ತು ಅತ್ತಾಗ ಊಟಕ್ಕಾರ ಹೋಗಿ ಊಟ ಮಾಡ್ಕೊಬರೀವ್ರಿ, ಯಾಕೆ ಬೇಡ ಅಂದ್ರಿ. ನೋಡು, ಹೊಟ್ಟೆ ಉರಿ ಮಾಡ್ತಾರೆ ಅಂತಾರೆ ಕಣವ. ನೋಡವ, ಈಗ ಅವ್ರ ವಿದ್ಯೆಯ ಅದು ಇದು ಅಂತ ಅಷ್ಟ ಬೋರಷ್ಟು ಬೋರ್ಸ್ಕೊಳ್ಳಿ. ಈಗ ಒಂದು ಅಕ್ಕಿಯೋ ರಾಗಿಯೋ ಏನಾರೇ ಅಲ್ಲಿ ಸುಮ್ಮನೆ ವಿಶ್ವಾಸವಾಗಿ ಹಂಗಿರ್ಬೇಕು ಕಣವ ಅವ್ರ ಜೊತೆ. ಈಗ ನೋಡು, ಬಂದು ಜನಗಳ ಹತ್ರ ಏನಂತಾರೆ ಹೇಳು, ಈಗ ಇದ್ದಕ್ಕಿದ್ದಂಗೆ ಮಾತು ಬಿಟ್ಬಿಟ್ರುವೆ. ಓ ಎಲ್ಲೋ ಅವ್ರು ಬಂದಿರೋದಕ್ಕೆ ಇವ್ರಿಗೆ ಇಷ್ಟ ಇಲ್ವೇನೋ, ಅದಕ್ಕೆಲ್ಲೋ ಹಿಂಗೆ ಆಡ್ತಾವ್ರೆ ಅಂತ ನೀವು ಯಾಕೆ ಅನ್ಸ್ಕೋಬೇಕು ಸುಮ್ಮನೆ, ಯಾಕೆ ಅನ್ಸ್ಕೋಬೇಕು ಹೇಳು? ಅವೆಲ್ಲ ಬೇಡ, ಹೋಗಿ ಸುಮ್ಮನೆ.
ಹೊಟ್ಟೆಲಿ ಬೆಂಕಿ ಕತ್ಕೊಂಡು ಕೂತದೆ ಮಗ, ಹೆಂಗ್ ಹೋಗ್ತದಲ್ಲ.
ಓ ನಿನಗೆ ಗೊತ್ತಾಯ್ಕಿಲ್ಲ ಇರು, ಈಗ ಕರೆದರ್ತಾನೆ ಒಂದು ತುತ್ತ ಉಂಡ್ಬಿಟ್ರೆ ಏನಾಗ್ಬಿಡೋದು? ನಡಿ ಊಟ ಮಾಡ್ಕೊಂಬರುವೆ.
ಎಲ್ಲ ಕುತ್ಕೋ ಸುಮ್ಮನೆ, ಬಾಯಿ ಮುಚ್ಕೊಂಡು, ನಿನ್ಗೆ ಗೊತ್ತಾಕಿಲ್ಲ. ಹಂಗಲ್ಲ ಕಲ ಮಗ, ನೆನ್ನೆ ನೆನ್ನೆ ಬಾಣೆ ಹೆಸ್ರು ಮಾಡಿರೋದು ಇವತ್ತು ಅಂಗ್ಲ ಹೆಸ್ರು ಗೋದಿಯಾ. ಅವಳು ಯಾವ ಕಾರ ಇರ್ಲಿಕ್ಕಲ್ಲ ಮಗ, ಒಂದ್ಸತಿ ಬಂದು ಕರ್ದ್ಬಿಟ್ಟು ಹೋದ್ಲಲ್ಲ, ಇನ್ನೊಂದ್ಸತಿ ಯಾವ ಕಾರ ಬರ್ಬೇಕು ತಾನೆ? ಬೇಕಾ ಬಿಟ್ಟೆ ಮೇಲೆ ಒಂದ್ಸತಿ ಕರ್ದ್ಲಲ್ಲ, ನೆನ್ಸ್ಕೋಬೇಕು ತಾನೆ ಅವಳು. ಇಷ್ಟು ದಿವಸ ಯಾರು ನೋಡ್ಕೊತಿದ್ರು ಯಾರು ಬಿಡ್ತಿದ್ರು ಅನ್ನೋದು ನಾನು ನೆನಪಿಲ್ದಾನೆ ಇವಳು ಈ ಕೆಲಸ ಮಾಡೋದಲ್ಲ ಇವಳು. ಸರಿ ಇವಳು ಮಾಡಿದ ಕೆಲಸ.
ಏ ನಾವು ಎಷ್ಟು ಮಾಡಿದ್ರು ನಿಯತ್ ಅನ್ನೋದಿಲ್ಲ, ಸುಮ್ಮ ಕುತ್ಕೊ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಆ ನಿಯತ್ ಇದ್ದಿದ್ರೆ ಅವಳು ನಾನು ಇರ್ತೀನಿ, ನನ್ನ ಮಗಿನವೇ ಕಳಿಸ್ಬಿಟ್ಟಿದ್ಲ ಏನಂತೆ, ಸರಿ ಒಂದಿಷ್ಟು ಅಕ್ಕಿ ಕೊಟ್ಬಿಟ್ಟಿರ್ತಾನೆ ಏನಾಯ್ತಿದಂತೆ. ನೋಡು ನಿನ್ನ ರಾಜರಷ್ಟು ಹಿಡ್ದು ಯಾವ ಥರ ಅವಮಾನ ಮಾಡಬೇಕು ಅಂತಾನೆ ಮಾಡಿರೋದು ಕಣವ. ಸುಮ್ಮನೆ ಕೂತ್ಕೊಬಿಡು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ.
ನೀಯತ್ತು ಥೂ, ಅವಳು ಬಾಯಲ್ಲಿ ಮುನ್ನಾಕ ನೀಯತ್ ಬರ್ತದ, ನೀಯತ್ತು ನೀಯತ್ತು ಕೊಲ್ತಾವಳೆ ಅವಳು. ನೀಯತ್ತು ಇರ್ಲಿ ಸುಮ್ಮನಿರ್ಲ, ಯಾಕೆ ತಲೆಗೆಡ್ಸ್ಕೋಬೇಕು, ಯಾಕೆ ತಲೆಗೆಡ್ಸ್ಕೋಬೇಕು? ಅದೇನೋ ಅಂತಿದ್ರಂತೆ, ಹಂಗೆ ತಲೆಗೆಡ್ಸ್ಕೊಂಡು ಏನು ಉಪಯೋಗ ಇಲ್ಲ. ಅವಳಿಗೆ ಮುಡ್ಗಂಗೆ ಮುಡುಗ್ಬೇಕು ಕಲ ಮಗ. ಮ್ಯಾರಿ ತವಳೆ ಕಲೋ ವಾತಾರೆ. ನಾನು ಹಾಲು ಬಿಡ್ಸ್ಕೊ ಬರಕ್ಕೆ ಅಂದ್ಬಿಟ್ಟು ಹೋಗಿದ್ನ, ನಾನು ನೋಡ್ಬಿಟ್ಟು ಅತ್ತ ತಿರಿಕತ್ತಾಳೆ, ಜಗ್ಲಿ ಮೇಲೆ ಕುಂತಿದ್ಲೆ. ಆ ನೋಡ್ಬಿಟ್ಟು ಅಕ್ಕ ಬಕ್ಕ ಗಿಕ್ಕ ಅಂತ ಕರೀನಿಲ್ವಲ್ಲ, ದರ್ದ್ರು ಕುರ್ಸಟಿ ಇವತ್ತೇನೋ ಮಗ ಬಂದ ಶ್ವಾಸ ಬಂದವಳ, ಅವತ್ತಿನ ನಾವಿತ್ತಿಲ್ವ ಕಣ್. ನೀನು ಬುದ್ಧಿಲ್ಲ ಸುಮ್ಕಿರು, ನೀನು ಬುದ್ಧಿಲ್ಲ ಕತೆ. ನಿನಗೆ ಬಾಡ್ನ ಹೆಸರು ಮಾಡ್ಸ್ಕೊಂಡ್ ಮಾಡ್ಸ್ಕೊ ಒತ್ಕೊ ಹೋಯ್ತಿದ್ದಲ್ಲ, ಕರೆಯೋಳ ನಿನ್ನ ಬಪ್ಪ ನೀನು ಬಾ ಅನ್ಕೊಂಡು 2 ಸತಿ ಇಲ್ಲ 3 ಸತಿ ಬಂದು ಕರೆಯಲ್ಲ, ಕರೆಯಕ್ಕಾಯ್ತಿಲ್ವಾ?
ಓ ನೀನು ಗೊತ್ತಾಯ್ಕಲ್ಲ ಸುಮ್ಕುರು, ಅದಕ್ಕೂ ಒಂದು ಟೈಮ್ ಬರ್ತದೆ ಸುಮ್ಮನಿರು. ಸುಮ್ಮನೆ ತೋರ್ಕೊಳ್ಳೋದಲ್ಲ, ನೀನು ಬಡ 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 ಮಾತಾಡ್ಬಿಡ್ತೀಯ. ಅವ್ರು ನೋಡು ಒಳ್ಳೆಗೆ ಮಸಿದ್ರೆ ಕತ್ತೀಯ, ಹಂಗೆ ನೀನು ತೋರ್ಸ್ಕತ್ತೀಯ, ಅವ್ರು ತೋರ್ಸೋದಿಕ್ಕಿಲ್ಲ ಗೊತ್ತಾ? ಇರು, ನಾವು ಮನುಷ್ಯರ ಮಡುಗುವ, ನಮಗೂ ಒಂದು ಟೈಮ್ ಅಂತ ಬರ್ತದಲ್ಲ, ಆಗ ಇಕ್ಕೋ ಸುಂಕುರು.
ಯಾವ ಟೈಮ್ ಬಂದಲ್ಲ ಟೈಮು, ಇರ್ಲಿ ಸುಮ್ಕಿರ್ಲ. ಮ್ಯಾರಿತಾಳು ಮ್ಯಾರಿಲಿ ಸುಮ್ಕಿರ, ಎಷ್ಟು ತಿನ್ಕೊಂಡು ಮೆರ್ದಳು ಅವಳು. ಎಲ್ಲಿ ಮಟ್ಟ ಹಾಕ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು, ಮಟ್ಟ ಹಾಕಕ್ಕೆ ಸುಮ್ಕಿರ. ಅಲ್ಲಕನತೆ ನಾನು ಹೇಳೋದು, ನಾನು ಎಷ್ಟು ದಿವಸ ಹುಷಾರ್ ತಪ್ಪು ಮಾಡಿಕೊಂಡಿದಾಗ ಹಿಟ್ಟು ಮಾಡಿಕ್ಕಿದನೋ ಅನ್ನ ಮಾಡಿಕ್ಕಿದನೋ ಎಷ್ಟು ನಿಗವಣೆ ನೋಡಿದನೋ ಅವಳನ್ನ. ಆ ನಿಯತ್ತಿಲ್ದೋದಳಗೆ ಒಂದ್ಸತಿ ಯಾರನ್ನೋ ಕರೆ ಹಂಗೆ ಬೇಕಾ ಬಿಟ್ಟಾಗಿ ಬಾ ಅಂದ್ಬಿಟ್ಟು ಓದ್ಲಲ್ಲ ಅವಳು ಬಾಯಿಗೆ ಮುನ್ನಾಕ. ಯಾವ ಥರ ಬುದ್ಧಿ ಕಲ್ತಿದ್ದಾಳತ್ತೆ ಇವಳು. ಅವ್ವ ಅವ್ರಿಗ ನಾವು ಮಾಡಿದ್ದು ನಾಯಿಗೆ ಮಾಡಿ ನಾಟ ಕುಡ್ದಂಗೆ ಆಯ್ತಲ್ಲತ್ತೆ. ನನಗೆ ನಿಜವಾಗ್ಲೂ ಒಸಿ ಒಸಿ ಅಂದ್ರೆ ಒಸಿ ಹೊಟ್ಟೆ ಉರಿತಿಲ್ಲ ಕಣತ್ತೆ ನನಗೆ ನಿಜವಾಗ್ಲೂ. ನನಗೆ ಒಸಿ ಹೊಟ್ಟೆ ಉರಿತಿಲ್ಲ ನನಗೆ. ಇರ್ಲಿ ಇರ್ಲಿ ಸೋಮ್ಕಿರವ ಸೋಮ್ಕಿರು, ವಾಸ ವಾಸ್ತಲ್ವಾ ಅತ್ತೆಂಗ ಆಡ್ತಾಳೆ. ಆಮೇಲೆ ಶ್ವಾಸ ಉಗ್ದಿ ಹೊಡ್ತಾಗ ಆಗ ಗೊತ್ತೈತೆ ಸುಮ್ಕಿರು. ಮನೆಯಿಂದ ಕೂಡಿಸ್ತಾಳದಾಗ ಅವಳೇನು ಕಮ್ಮಿ ಮಗಳ ನೋಡ್ರಿ ಗೊತ್ತಾಕಿಲ್ವ ಅವಳನ್ನ? ಅವ್ಳು ನೋಡ್ರಿ ಪತ್ತೆ ಮಾಡ್ಕೊ ಬದ್ಕ ಸುಮ್ಕಿರು. ಅವಳು ಇವಳಿಗೆ ಹಿಟ್ಟು ಮಾಡಿಕೊಂಡು ಕೂತ್ಕೊಂಡಾಳ. ಯಾವತ್ತಿದ್ರು ನಮ್ಮನೆ ದಮ್ಮ ಅನ್ಕೊ ಬರ್ಬೇಕು, ಸುಮ್ ಕೂತ್ಕೋ.
ಒಟ್ಟಿಗೆ ನಾನು ಏನು ಹೇಳ್ತೀನಿ ಗೊತ್ತಾ ನಿಮಗೆ, ಅವ್ರನ್ನ ನಿಷ್ಠುರ ಮಾಡ್ಕೊಳಿಕ್ಕೆ ಹೋಗ್ಬಿಡಿ, ಹಂಗೆ ಅನ್ಕೊಂಡು ಕಟ್ಕೊಲಿಕ್ಕೆ ಹೋಗ್ಬಿಡಿ. ಹೋಯ್ತಾ ಹೋಯ್ತಾ ಒಂದು ಮಾತು ಬಿಸಾಕಿ, ಎಲ್ಲಿ ಇಡ್ಬೇಕಲ್ಲಿ ಇಡುವ, ನಮಗೂ ಟೈಮ್ ಬಂದಾಗ ತೋರಿಸುವ ಅಂತ ಹೇಳ್ತಾರೆ ನಿಮಗೆ. ನಿಮಗೆ ಅರ್ಥವೇ ಮಾಡ್ಕೊಳಿಕ್ಕಿಲ್ಲ. ನನಗೆ ಕರೆದ್ರಲ್ಲ, ಹೋಗಿ ಉಂಡ್ಬಿಟ್ಟಿದ್ರೆ ಏನಾಯ್ತಿತ್ತು, ಹೋಗಂತೂ ತಿನ್ಕೊ ಬರೋರಿ, ತಿರ್ಗಾ ಮಾತಾಡ್ತೀರಿ ನೀವು. ಅದಕ್ಕೂ ಒಂದು ಸಮಯ ಸಂದರ್ಭ ಅಂತ ಬರ್ತದಲ್ಲ, ಆಗ ನಾವೇ ಆಡೋದು ಆಟವಾ, ಈಗ ಆಡೋದ್ರಲ್ಲ ಅದು ಎರಡರಷ್ಟು ಆಡೋದು. ಆಗ ಅವ್ರಿಗೆ ಗೊತ್ತಾಯ್ತದೆ, ಓಹೋ ಯಾಕೋ ಚೌಕದಲ್ಲಿ ಮುಚ್ಕೊ ಹೊಡಿತಾರಲ್ಲ ಅನ್ಕೋಬೇಕು, ಹಂಗೆ ಹೊಡಿಬೇಕು, ತೋರ್ಸ್ಕೊಂಡೆಲ್ಲ ಹೊಡೆಯೋದು.
ಪಡೆದ ಅಲ್ಲ ನನ್ನ ಮಗಿನಾರೇ ಬೇಡ ಕಣತೆ. ನಾನು ಹೇಳೋದೊಂದು ನಮ್ಮನ್ನ ಆಗಿದ್ದೋಲಿ ನನ್ನ ಮಗ ಅಜ್ಜಿ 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 ಅನ್ಕೊಂಡು ಅಲ್ಲಿ ಅವಳು ಹಿಂಗೆ ಗುಟ್ಲೆ ಸುತ್ತಿತ್ತಲ್ಲ. ಆ ಬೇಡ ನಾವು ಬರ್ನಿಲ್ಲ ತಾನೆ, ಯಾಕೋ ಬರ್ನಿಲ್ಲ ತಡು ಒಂಚೂರು ಸಾರನೆ ಕೊಡೋರ, ಸಾರನೆ ಕೊಡೋರತ್ತೆ. ಮಗ ಏನೋ ಮಗ ನನ್ನ ಮಗ ಏನು ಮಾಡಿತು, ಅಜ್ಜಿ ಅಜ್ಜಿ ಅನ್ಕೊಂಡು ಹಿಂಗೆ ಗುಟ್ಲೆ ಸುತ್ತಿತ್ತಲ್ಲ. ಮನ್ಸತ್ವ ಬೇಡವತ್ತೆ ಮನ್ಸತ್ವ. ಇರ್ಲಿ ಇರ್ಲಿ, ವಾಸ ಸ್ವಾಸೆ ಬಂದವಳಲ್ಲ, ವಾಸ ಮೊಮ್ಮಗ ಬಂದವನೇ, ಅದಕ್ಕೆ ಹಂಗೆ ಮ್ಯಾರಿ ತಕೊಂತವ್ರೆ. ಇರ್ಲಿ ಇರ್ಲಿ, ಹೆಂಗೆ ಬುದ್ಧಿ ಕಲ್ಸ್ಬೇಕು ಅಂತ ನಮಗೂ ಗೊತ್ತು, ಕಲ್ಸಕತ್ತೆ ಸುಮ್ಕಿರಿ. ಸಮಯ ಸಂದರ್ಭಕ್ಕೆ ಬತ್ತೇ ಬರ್ತದೆ. ಮ್ಯಾರಿಲಿ ಎಷ್ಟು ಇಸ್ಕೊಂಡು ಮ್ಯಾರ್ದರು. ಅಯ್ಯೋ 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 ಮನೆ ಹಾಳಾಗ. ನಾನು ಹೆಂಗೋ ನನ್ನ ಮಗನ್ಗೆ ಆದ್ವಲ್ಲಪ್ಪ, ನಮಗೂ ಒಂದು 2 ಎಕರೆ, ಆ ಒಂದು 5 ಎಕರೆ ಸೇರಿ ಒಂದು 7 ಎಕರೆ ಗಂಟ ಜಮೀನು ಆಯಿತು, ಮನೆ ಆಯಿತು, ಬದುಕಾಯ್ತು ಅನ್ಕೊಂಡು ನಾವು ಮನೆ ಕಟ್ಟಬೇಕು ಅನ್ನೋರು ಕಟ್ನಿಲ್ವಲ್ಲ ಮಗ. ನಾವು ಹೆಂಗೋ ಅವಳು ಕೊಡ್ತಾಳೆ ತಾಸಿ ಮನೆ ಆಯ್ತದೆ ಅನ್ಕೊಂಡು ನಾವು ಮನೇನು ಕಟ್ನಿಲ್ಲ ನೋಡು. ಈಗ ಈ ಕೆಲಸ ಆಗೋಯ್ತಲ್ಲ.
ನೆನ್ಸ್ಕೊಂಡ್ರೆ ನನಗೆ ಅದೇ ಮೇಲೆ ಚಪ್ಪಲಿ ಕಲಿ ಎಳ್ಕೊಂಡಷ್ಟು ನೋವು ಆಯ್ತದೆ ಕಣ್ಮಗ ನನಗೆ. ಹುಸಿ ನೋವು ಆಯ್ತಲ್ಲ. ಆಳ್ಗರಿ ಮುಟ್ಟೆ ಮಕ್ಕಳು ಆ ದರ್ದ್ರ ಮುಟ್ಟದ ಒಂದು ತಿಂಗಳು ಮಗಕಂತಾಯಿ ಎತ್ಕೊಂಡು ಹೋದಾಗ ಅದು ಬದಿಕೊಂಡದ ಆಳ್ಗರಿದು ಯಾವ್ದಕ್ಕೆ ಪ್ರಯತ್ನ ಹೇಳು? ನಾವು ಮಾಡಿ ಮುಟ್ಟಿದ್ಕೆ ಏನು ಪ್ರಯೋಜನ? ಇವನಿಗೆ ಬುದ್ಧಿಲಕ್ಕ ಸುಮ್ಕಿರಿ ಇವನಿಗೆ. ನಾನು ಆಗಲೇ ಹೇಳ್ದೆ ಒಂದ್ಸತಿ, ಇಲ್ಲೋ ಮಗ ಪೂಸಿ ಮಾಡ್ಕೊಂಡು ಚೆನ್ನಾಗಿ ಅವಳಿಗೆ ನಗ್ನಗಿತ್ತವ ಮಗ ಮಗ ಅನ್ಕೊಂಡಿನ, ಸುಮ್ಮನೆ ನೀನು ಆಸ್ತಿಯೇ ಬರ್ಸ್ಕೊಬಿಡ್ಲ ಇದೇ ಸಮಯಕ್ಕೆ, ಯಾವುದೋ ಒಂದು ಸೈನ್ ಹಾಕು ಅಂದ್ಬಿಟ್ಟು ಹಾಕ್ಸ್ಬಿಡು ಅಂತ ಅಂದೆ ನಾನು. ಈ ನನ್ನ ಮಗ ಕೇಳಲಿಲ್ಲ ಕಂದ್ಬಿಡು.
ನಾನು ಎಷ್ಟೇ ಅವ್ವ ಅವ್ವ ಅಂದ್ರೂ ಅವಳ ಮನಸ್ಸಲ್ಲಿ ನನ್ನ ಮಗ ಅಂತ ಅನ್ಕರೀತಿಲ್ಲ. ದಪ್ಪ ತರಕ ಮೇಲ್ ಮೇಲೆ ಮಾತ್ರ ಹ್ಞೂ ಹಾಂ ಓನೋಳು. ನನಗೆ ಅವಳು ಒಳ್ಳೆ ಮರಮನೆ ಗೊತ್ತಾಯ್ತಿದ್ದಿಲ್ಲ. ಅವಳು ಈಗ ಅನ್ಸದ್ ನನಗೆ, ಅವಳು ಅವಳ ಗಂಡ ಒತ್ಕೊ ಹೋಗಿತ್ತಿಲ್ವ ಮಗುವ, ಆ ಮಗಿನ ಮೇಲೆ ನಿಜ ಇತ್ತೆ ಹೊರತು. ಹಂಗೆ ನನ್ನ ಮಗ ಬರ್ತಾನೆ ನನ್ನ ಮಗ ಬರ್ತಾನೆ ಅಂತ ನೋಡು, ಅಯ್ಯೋ ಒತ್ಕೊ ಹೋದ್ನಲ್ಲ, ಅಯ್ಯೋ ಇದ್ದಾರೋ ಇಲ್ವೋ ಬಂದಂಗೆ ಆಯ್ತಂತ ನಾನು ಸುಮ್ಮನೆ ಆಗಿದೆ. ಏನೋ ಅವಳ ಪ್ರೀತಿಗೆ ಅನ್ಕೋತಾಳಲ್ಲ ಅಂತ ಸುಮ್ಮನಿದ್ದೆ. ನೋಡ್ದೆ ಈಗ ಹಾಂ ಹೆಂಗೆ ಆಡ್ತಾಳೆ ಅಂತ. ಈ ಊರು ಒಳಂತರಂಗ ನನ್ಗೆ ಗೊತ್ತಾಗಿಲ್ಲ ಬಿಡು, ನನ್ಗೆ ಅರ್ಥ ಆಯ್ತಿದ್ದಿಲ್ಲ.
ಅಯ್ಯೋ, ಅವಳು ಕತ್ತಿರ ಕುತ್ತರ ಬುದ್ಧಿ ಯಾರು ಕಲ್ತಿಲ್ಲ ಕಲ ಮಗ, ನೀವು ಅರ್ಥ ಮಾಡ್ಕೊಂಡಿಲ್ಲ. ಬಿಡು, ಇರಲಿ ಬಿಡ್ಲ, ಈಗಲೂ ಏನು ಕಾಲ ಇರೋಗಿಲ್ಲ ಇರು. ನೀನು ಹೇಳಂಗೆ ನಾವು ಅವಳು ಕೊಟ್ಟು ಮಾತಾಡ್ಕೊಂಡೆಯ, ಅವಳು ಕೊಟ್ಟು ಮಾತಾಡ್ಕೊಂಡೆ ಅವ್ರಿಗೆ ನಾವು ಅದೇನು ಮಾಡ್ಬೇಕು ಅದು ಮಾಡ್ಬೇಕು ಹೊರತು ಅವ್ರು ದೂರದಲ್ಲಿ ಇಟ್ಟು ನಾವು ಏನು ಮಾಡೋಕ್ಕಾಗಿಲ್ಲ. ಜೊತೆಲೆ ಇಟ್ಕೊಂಡೆ ನಾವು ಬೆನ್ನು ಚೂರಿ ಹಾಕ್ಬೇಕು ಕಲ ಮಗ. ನಾವು ಮಾತಾಡ್ಕೊಂಡೇ ಇರಬೇಕು, ಇಲ್ಲ ಅಂದ್ರೆ ಸ್ವಲ್ಪ ಬಂದದ ಅವಳಿಗೇನು ಬರ್ದ ಬಂದ್ರು ಬರ್ಲಿ ಬರ್ದಾರ ಇರಲಿ ಅಂತಾಳೆ. ನಾವು ಹಂಗಿದ್ ಮಾಡ್ಕೊಳಕ್ ಹೋಗ್ಬಾರ್ದು. ಹೋಯ್ತಾ ಇರ್ಬೇಕು, ನಗಿ ನಗಿತಾ ಇರ್ಬೇಕು, ತಿನ್ಬೇಕು ಉಣ್ಬೇಕು, ಅದ್ನಾರು ಮಾಡದ ಬಿಡು, ತಿನ್ಕ ಉಣ್ಕೊಂಡು ಇರಕತ್ತದೆ. ಅದಕ್ಕೇನಂತೆ ನಮ್ಮನೆ ಸಾಮಾನು ಉಳ್ಕೊಂಡ್ರೆ ಎಷ್ಟು ಹಸಿ ಉಣ್ಕೊ ತಿನ್ಕೊಂಡಿರೋದಪ್ಪ ಅಲ್ಲೆಯ.
ಅವ್ರು ಹೆಂಗಿರ್ತಾರೆ ನಾವು ಇದ್ಬಿಡೋದು, ನಾವು ದಪ್ಪ ತರಕ ಮೇಲೆ ಮೇಲೆ ಆಟ ಆಡೋದು ಅಷ್ಟೇ ಅಪ್ಪ.
ನೀವು ಏನಾರು ಅಪ್ಪ, ನೀವು ಅವನು ಮಗನು ಏನಾರು ಮಾಡ್ಕೊಳ್ಳಿ, ನಾನು ಮಾತ್ರ ಒಯ್ಕಲ್ಲ ನಾನು ಕಣಪ್ಪ, ನಾನು ಒಯ್ಕಲ್ಲ. ನನಗೆ ಇಷ್ಟ ಆಯ್ಕಿಲ್ಲ. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಹೆಂಗೋ ನನ್ನ ಮಗಿಗೆ ಇರೋದೊಂದು ಮಗಿಗೆ ಎಲ್ಲ ಆಯ್ತವೆ, ಆಸ್ತಿ ಬದುಕು ಅನ್ಕೊಂಡಿದೆ. ನಿಜವಾಗ್ಲೂ ಈ ಥರ ಅನ್ಯಾಯ ಆಯ್ತದೆ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನಾನು. ಇನ್ನೇನು ಮಾಡೋಕ್ಕದ, ಸುಮ್ಮನೆ ಇರಲೇ, ತಲೆಗೆಡ್ಸ್ಕೊಬೇಡ, ಏನಾರು ಮಾಡೋಕ್ಕೈತೆ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.